February 27ಕ್ಕೆ ರಾಜ್ಯಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಐದನೇ ಅಭ್ಯರ್ಥಿಗೆ ಮತ ಹಾಕುವಂತೆ ಆಮಿಷ ಒಡ್ಡಲಾಗಿದೆ ಅಂತ ಆರೋಪಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಮೈತ್ರಿ ವಿರುದ್ಧ ಪೊಲೀಸ್ ಕಮಿಷನರ್ಗೆ ಕಾಂಗ್ರೆಸ್ ಒಂದು ದೂರನ್ನ ಕೊಟ್ಟಿದೆ. ಆ ದೂರಿನಲ್ಲಿ ಮೆನ್ಷನ್ ಮಾಡಿದ್ದಾರೆ, ಆಮಿಷ ಒಡ್ಡಿ ಬೆದರಿಕೆ ಹಾಕ್ತಿದ್ದಾರೆ ಅಂತ. ಶಾಸಕ ಗಣಿಗ ರವಿ ಹಾಗೇನೆ ಪೊನ್ನಣ್ಣ ಕೋನ್ ರೆಡ್ಡಿ ಅವರು ದೂರನ್ನ ಕೊಟ್ಟಿದ್ದಾರೆ. ಪಕ್ಷೇತರ ಶಾಸಕರಿಗೆ ಆಮಿಷ ಒಡ್ಡಲಾಗ್ತಾ ಇದೆ ದೋಸ್ತಿಗಳಿಂದ ಅಂತ ಹೇಳಿ ದೂರಿನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈಗ ಐದನೇ ಅಭ್ಯರ್ಥಿಗೆ ಮತ ಹಾಕುವಂತೆ ಮೈತ್ರಿ ಅಂದ್ರೆ ದೋಸ್ತಿ ನಾಯಕರು ಆಮಿಷ ಒಡ್ತಾ ಇದ್ದಾರೆ ಅಂತ ಹೇಳಿ ಪ್ರಮುಖವಾಗಿ ಆರೋಪ ಇಲ್ಲಿ ಕೇಳಿ ಬಂದಿರೋದು. ಅಂದ್ರೆ ಫೋನ್ ಮಾಡೋದು, ನಿಮಗೆ ದುಡ್ಡು ಕೊಡ್ತೀವಿ ಅಂತೆಲ್ಲ ಆಮಿಷಗಳನ್ನ ಒಡ್ತಾ ಇದ್ದಾರೆ, ಇದು ಸರಿಯಲ್ಲ, ಕುದುರೆ ವ್ಯಾಪಾರಕ್ಕೆ ಕರ್ನಾಟಕ ಜನ ಯಾವತ್ತೂ ಒತ್ತು ಕೊಡೋದಿಲ್ಲ ಅಂತೆಲ್ಲ ಕಾಂಗ್ರೆಸ್ ಅವರು ಹೇಳ್ಕೊಂಡಿದ್ದಾರೆ. ಈಗ ಆಮಿಷ ಒಡ್ಡಿ ಬೆದರಿಕೆ ಹಾಕ್ತಿದ್ದಾರೆ ಅಂತ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ.
ಐದನೇ ಕ್ಯಾಂಡಿಡೇಟ್ ಗೆಲ್ಲೋದಕ್ಕೆ ಸಂಖ್ಯಾಬಲ ಇಲ್ಲದೆ ಹೋದರೂ ಕೂಡ ಅವರು ನಿಲ್ಲಿಸಿ, ಇದು ಪ್ರಜಾಪ್ರಭುತ್ವ, ಅದಕ್ಕೆ ಯಾಕೆ ನಿಲ್ಲಿಸಿದ್ರು ಅಂತ ನಾವು ಹೇಳೋಕ್ಕಾಗಲ್ಲ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷದ ಸಹ ಸದಸ್ಯರಾಗಿರುವ MLAಗಳಿಗೆ ಕುಪೇಂದ್ರ ರೆಡ್ಡಿ ಅಭ್ಯರ್ಥಿಯ ಕಡೆಯವರು ಫೋನ್ಗಳು ಮಾಡಿ ನಮ್ಗೆ ಓಟ್ ಹಾಕಲೇಬೇಕು, ನಿಮ್ಗೆ ಇಷ್ಟು ದುಡ್ಡು ಕೊಡ್ತೀವಿ, ಅಷ್ಟು ದುಡ್ಡು ಕೊಡ್ತೀವಿ, ಹಾಕ್ಲಿಲ್ಲ ಅಂದರೆ ಮುಂದೆ ನಿಮಗೆ ಪರಿಸ್ಥಿತಿ ನೆಟ್ಗಿರಲ್ಲ, ಈ ರೀತಿಯ ಬೆದರಿಕೆಗಳು ಆಮಿಷಗಳನ್ನು ಹಾಕಿದ್ದಾರೆ. ಅದನ್ನು ಕಂಪ್ಲೇಂಟ್ನಲ್ಲಿ ಪೂರ್ತಿ ಕೊಟ್ಟಿದ್ದೀವಿ. ನಮ್ಮ ಕಾಂಗ್ರೆಸ್ ಸಹ ಸದಸ್ಯರಿಗೆ ಸರ್ಕಾರ ರಕ್ಷಣೆ ಕೊಡಬೇಕು, ಮತ್ತು ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋದನ್ನು ತನಿಖೆ ಮಾಡಿ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಮ್ಮ ಅಹವಾಲು.
ಇನ್ನು ಕುಪೇಂದ್ರ ರೆಡ್ಡಿಗೆ ಮತ ಹಾಕುವಂತೆ ಧಮಕಿ ಆರೋಪದ ವಿಷಯವಾಗಿ ಡಿಕೆ ಶಿವಕುಮಾರ್ ಸೇರಿದಂತೆ ಕಾಂಗ್ರೆಸ್ ಅವರಿಗೆ HD Kumaraswamy ತಿರುಗೇಟನ್ನ ಕೊಟ್ಟಿದ್ದಾರೆ. ಧಮಕಿ ಸಂಸ್ಕೃತಿಯಿಂದ ಬಂದವರು ಯಾರೀ ಅಂತ ಹೇಳಿ HDK ಪ್ರಶ್ನೆಯನ್ನ ಮಾಡಿದ್ದಾರೆ. ಸೆಟಲ್ಮೆಂಟ್ ಮಾಡುವಂತ ಸಂಸ್ಕೃತಿ ನಮ್ದಲ್ಲ. ಈಗ ಕಾಂಗ್ರೆಸ್ ಅವರ ಆರೋಪಕ್ಕೆ kumaraswamy ಉತ್ತರ, ಧಮಕಿ ಸಂಸ್ಕೃತಿಯಿಂದ ಬಂದವರು ಯಾರು ಅನ್ನೋ ಪ್ರಶ್ನೆ. ಸಿಕ್ಕ ಸಿಕ್ಕ ಜಾಗದಲ್ಲಿ ತಂತಿ ಬೇಲಿ ಹಾಕೋರು ಯಾರು ಅಂತ ಹೇಳಿ DCM DK Shivakumar ವಿರುದ್ಧವಾಗಿ HDK ವಾಗ್ದಾಳಿಯನ್ನ ಮಾಡಿದ್ದಾರೆ.
ಧಮಕಿಯ ಸಂಸ್ಕೃತಿಯಲ್ಲಿ ಬಂದಿರೋರು ಯಾರು? ಬ್ಯಾಕ್ ಗ್ರೌಂಡ್ ಯಾರು? ಯಾವ ಬ್ಯಾಕ್ ಗ್ರೌಂಡ್ ಅಲ್ಲಿ ಬಂದವರು ಇವರು? ಹಲವಾರು ಜನ ಹೇಳಿದ್ದಾರೆ. ಧಮಕಿ ಹಾಕೋದು, ಅದೆಂಥದ್ದು ಸೆಟ್ಲ್ಮೆಂಟ್ ಮಾಡೋದು, ಇದೆಲ್ಲ ಅವ್ರಿಗೆ ಸೇರಿರೋದು, ನಮಗಲ್ಲ. ನಾವು ಧಮಕಿ ಹಾಕಿ ನಾವು ಎಂದೂ ಸಹ ನಾವು ರಾಜಕೀಯ ಮಾಡಿಲ್ಲ, ಆ ಗುಣವೂ ಇಲ್ಲ ನಮಗೆ. ಧಮಕಿ ಹಾಕಿ ಸಿಕ್ಕ ಸಿಕ್ಕಿದ ಜಾಗಕ್ಕೆ ಫೆನ್ಸಿಂಗ್ ಹಾಕೊಳ್ಳೋದು, ಧಮಕಿ ಹಾಕಿ ಸಿಕ್ಕ ಸಿಕ್ಕದವ್ರನ್ನ ಊರ್ ಬಿಟ್ಟು ಓಡಿಸೋದು, ಈ ಕೆಲಸ ನಾವು ಮಾಡಿಲ್ಲ. ಧಮಕಿ ಹಾಕೋ ಅವಶ್ಯಕತೆ ನಾನು ಅವತ್ತೇ ಹೇಳಿದೆ, ನಮ್ಮ ಅರ್ಜಿ ಹಾಕಿದ ದಿವಸಲೇ ನಮ್ಮ ಅಭ್ಯರ್ಥಿ ಆತ್ಮಸಾಕ್ಷಿಯ ಮತವನ್ನ ಕೇಳ್ತೀವಿ ಅಂತ ಹೇಳಿದ್ದೇನೆ. ಈಗ ನಾನು ಯಾರಾದರೂ ಕಾಂಗ್ರೆಸ್ ಸ್ನೇಹಿತರಿಗೆ ಫೋನ್ ಮಾಡಿದ್ರೆ ಅದು ಅಪರಾಧ ಅಲ್ವಾ ಇವ್ರು ಹೇಳೋದು? ಈಗ ಇವರು ಬಿಜೆಪಿ ಶಾಸಕರನ್ನ ಕೂರಿಸ್ಕೊಂಡ್ರಲ್ಲ ಮಾತಾಡೋದಕ್ಕೆ ಮೊನ್ನೆ, ಅದು ಅಪರಾಧ ಅಲ್ವಾ? JDS ಪಕ್ಷದಲ್ಲಿ 3 ಮತ ಆಲ್ರೆಡಿ ಬುಕ್ ಮಾಡ್ಬಿಟ್ಟವ್ರಂತೆ ಓಟ್ ಹಾಕ್ಸ್ಕೊಳ್ಳೋಕೆ. ಬಿಜೆಪಿಲಿ ಒಂದು 3-4 ಜನ ರೆಡಿ ಮಾಡ್ಬಿಟ್ಟವ್ರಂತೆ. ಬಾಕಿ ನೀವು ಮಾಡ್ತಾ ಇರೋದೇನು? ಹಿಂದೆ 2016-17 ರಾಜ್ಯಸಭಾ ಚುನಾವಣೆ ನೀವು ಮಾಡಿದ್ದೇನು? ಧಮಕಿ ರಾಜಕೀಯ ನಾವು ಕಲ್ತಿಲ್ಲಪ್ಪ, ನೀ ಕಲ್ತಿರೋದು. ಸೆಟಲ್ಮೆಂಟ್ ರಾಜಕೀಯ ನಾನು ಕಲ್ತಿಲ್ಲ, ಸೆಟಲ್ಮೆಂಟ್ ರಾಜಕೀಯ ನೀವು ಮಾಡ್ತಾ ಇರೋದು. ಅದು ನಿಮ್ಮ ಸಂಸ್ಕೃತಿ, ನನ್ನ ಸಂಸ್ಕೃತಿ ಅಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.